ಹಾವಿಗೆ ಭ್ರೂಣವಿತ್ತ ಶಾಪ. ಗರ್ಭಿಣಿಯನ್ನ ಕಂಡ್ರೆ ದೂರ ಓಡತ್ತೆ ಸರ್ಪ. ಒಂದೂರ್ನಲ್ಲಿ ಗರ್ಭಿಣಿ ಇರ್ತಾಳೆ. ಆಕೆ ಶಿವನ ಭಕ್ತೆ. ಶಿವನ ಆರಾಧನೆ ಆಕೆಗೆ ಅತ್ಯಂತ ಪ್ರಿಯವಾದ ಕೆಲಸ. ಪ್ರತಿದಿನ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಶಿವನ ಧ್ಯಾನವನ್ನ ಮಾಡಿ ಬರ್ತಾಳೆ. 1 ಗಂಟೆ 2 ಗಂಟೆ ಹೀಗೆ ಧ್ಯಾನ ಮಾಡ್ತಾ ಕುಳಿತ್ರೆ ಆಕೆಗೆ ಸಮಯ ಸರಿದಿದ್ದೇ ಗೊತ್ತಾಗಲ್ಲ. ಒಂದು ದಿನ ಆಕೆ ಶಿವನ ಧ್ಯಾನದಲ್ಲಿ ತಲ್ಲೀನಳಾಗಿರುವಾಗ 2 ಹಾವುಗಳು ಅಲ್ಲಿಗೆ ಬರತ್ತೆ. ಗರ್ಭಿಣಿಗೆ ತೊಂದರೆಯನ್ನ ಕೊಡೋಕೆ ಶುರು ಮಾಡತ್ವೆ. ಆಗ ಗರ್ಭಿಣಿಯ ಧ್ಯಾನ ಭಗ್ನವಾಗತ್ತೆ. ಕಣ್ಬಿಟ್ಟಂತಹ ಗರ್ಭಿಣಿ 2 ಹಾವನ್ನ ನೋಡಿ ಭಯಗೊಳ್ತಾಳೆ. ಅಮ್ಮ ವಿಚಲಿತಳಾಗಿರೋದನ್ನ ನೋಡಿದಂತಹ ಮಕ್ಕಳಿಗೆ ಕೋಪ ಬರತ್ತೆ. ಗರ್ಭದಲ್ಲಿದ್ದಂತಹ ಭ್ರೂಣಗಳು ಹಾವಿಗೆ ಶಾಪವನ್ನ ನೀಡತ್ವೆ. ಇನ್ಮುಂದೆ ಯಾವುದೇ ಹಾವು ಗರ್ಭಿಣಿಯ ಬಳಿ ಹೋದ್ರೆ ಅವು ಕುರುಡಾಗತ್ವೆ ಅಂತ ಶಾಪ ನೀಡತ್ವೆ. ಇಡೀ ನಾಗಕುಲಕ್ಕೆ ಈ ಶಾಪ ತಟ್ಟಿದೆ. ಬ್ರಹ್ಮವೈವರ್ತ ಪುರಾಣದಲ್ಲಿ ಈ ಕತೆ ಬರತ್ತೆ. ಈಗಲೂ ಕೂಡ ಹಿಂದೂ ಧರ್ಮದಲ್ಲಿ ಹಾವು ಗರ್ಭಿಣಿಯನ್ನ ಕಚ್ಚಲ್ಲ ಎನ್ನುವ ನಂಬಿಕೆ ಇದೆ. ಯಾವುದೇ ಹಾವು ಗರ್ಭಿಣಿಯ ಬಳಿ ಬಂದ್ರೆ ಕುರುಡಾಗ್ಬಿಡತ್ತೆ, ಹಾಗಾಗಿ ತಕ್ಷಣ ಅವು ತಮ್ಮ ದಾರಿಯನ್ನ ಬದಲಾಯಿಸತ್ತೆ ಅಂತ ನಂಬಲಾಗಿದೆ. All in one media Kannada Kathe YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.